ಇವತ್ತು ಕೆ ಬಿ ಇಲ್ಲಿ ಪಿಯಲ್ಲಿ ನಮ್ಮ ರೋಡ್ನ ಇವತ್ತು ಫಸ್ಟ್ ಕಾರ್ಯಕ್ರಮ ವೆಂಕಟಾಪುರ ಅದಾದ್ಮೇಲೆ ಮೇನ್ ರೋಡಿಂದ ಅಗ್ರಾರ್ವರೆಗೂ ರೋಡು ಆಮೇಲೆ ಎರ್ಜಿನೇಪಲ್ಲಿ ಆಮೇಲೆ ಮಿಟ್ಟಳ್ಳಿ ಆಮೇಲೆ ಕೆಬೈಪಲ್ಲಿ ಆಮೇಲೆ ನಮ್ಮ ಶಿನ್ಗೆಪಲ್ಲಿ ಶಿನ್ಗೆಪಲ್ಲಿ ಎರಡು ಕಾರ್ಯಕ್ರಮ ಒಂದು ಇಲ್ಲಿಂದ ಊರ್ವರೆಗೂ ಒಂದು ಸಿ ಸಿ ರೋಡು ಮತ್ತು ಇಲ್ಲಿಂದ ಕಂಟಿನ್ಯೂಟಿ ರೋಡು ರೋಡು ಎರಡು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ಸುಮಾರು ಇವತ್ತು ಬರೋಬರಿ ಎಲ್ಲನೂ ಸೇರಿಕೊಂಡು ಒಂದು ಮೂರು ಮೂರು ಹತ್ತುವರೆಗೂ ಮೂರು ಕೋಟಿ ಹತ್ತು ಲಕ್ಷವರೆಗೂ ಪೂಜೆ ಮಾಡಿಕೊಟ್ಟಿದೀನಿ ಸೆಕೆಂಡ್ ಹಂತದಲ್ಲಿ ಆಲಂಗೂರು ಕ್ರಾಸಿಂದ ಆಲಂಗೂರು ಕ್ರಾಸು ಆಲಂಗೂರ್ವರೆಗೂ ಇನ್ನು ಸಾಕಷ್ಟು ವಿಚಾರಗಳು ಇನ್ನೂ ಒಂಬತ್ತು ರೋಡಲ್ಲಿ ಪೆಂಡಿಂಗ್ ಇದೆ ಅದು ನೆಕ್ಸ್ಟ್ ಮಂತಲ್ಲಿ ಬರ್ತೀನಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಒಗ್ಗೂಡಿ ಕೆ ಪೆಪದಲ್ಲಿ ಇವತ್ತೊಂದು ಮಾಸ್ ಲೈಟ್ ಇದೆ ಊರಲ್ಲಿ ಮಾಸ್ ಲೈಟ್ ಅನಿಸ್ಬೇಕು ಸುಮಾರು ಇವತ್ತು ಏಳು ಪ್ರೋಗ್ರಾಮ್ಗಳನ್ನ ಇವತ್ತು ಹಾಕೊಂಡಿದ್ದೆ ಇನ್ನು ದಿನಕ್ಕೆ ಐದರಿಂದ ಆರು ಪ್ರೋಗ್ರಾಮ್ ಮಾತ್ರ ಹಾಕಿದಾರೆ ಯಾಕಂದರೆ ಎಲ್ಲ ಲೀಡರ್ಸು ಕವರ್ ಆಗಲಿ ನಿಮ್ಮನ್ನು ಮಾತಾಡೋಕ್ಕಾಗ್ತಾ ಇಲ್ಲ ನನ್ನ ಕಾರ್ಯಕರ್ತರು ಬಂದಿರ್ಲೂ ಮಾತಾಡೋಕ್ಕಾಗ್ತಾ ಇಲ್ಲ ಅದರಿಂದ ಈ ರೋಡಲ್ಲಿ ಇವತ್ತು ನಾನು ಕಂಪ್ಲೀಟ್ ಮಾಡಿದ್ದೀನಿ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು ಈ ಥರ ವಿಶ್ ಮಾಡಿ ಬರ್ಬೇಕು ನಮ್ಮ ಅಧ್ಯಕ್ಷು ನಮಸ್ಕಾರ ಈ ಕಾರ್ಯಕ್ರಮಕ್ಕೆ ಈಗ ತಾನೆ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಕೆಬಪಲ್ಲಿ ರೋಡ್ನ ಎಲ್ಲ ನನ್ನ ಪ್ರಮುಖ ಲೀಡರ್ ಕೂಡ ಇವತ್ತು ನನ್ನ ಜೊತೆ ಜಾಯ್ನ್ ಆಗಿ ನಮ್ಮ ಪ್ರಕಾಶ್ ಅವರು ಆನಂದ್ಡಣ್ಣವರು ಅವ್ರ ಮಿಸಸ್ಸು ಅಕ್ಕವರು ಮತ್ತು ನಮ್ಮ ನಾಗಮಂಗ್ ಶಂಕರಪ್ಪನವರು ನಮ್ಮ ಪ್ರಭಾಕರ್ ಅವರು ನಮ್ಮ ಜಗದೀಶ್ ಅವರು ನಮ್ಮ ಅವರು ಜಯರಾಮಣ್ಣವರು ದೇವರಾಜಣ್ಣವರು ಎಲ್ಲ ನಮ್ಮ ಜೊತೆ ಜಾಯ್ನ್ ಆಗಿದೆ ನಮ್ಮ ಅಧ್ಯಕ್ಷರು ಶ್ರೀಮತಿ ಅವರು ಎಲ್ಲರೂ ಬಂದು ಜಾಯ್ನ್ ಆಗಿದ್ರಿ ಕಾರ್ಯಕ್ರಮ ಜಾಯ್ನ್ ಆಗಿದ್ದಾರೆ ಈಗಾಗಲೇ ತಡವಾಗಿ ನಮ್ಮ ಅಧ್ಯಕ್ಷರು ಕೂಡ ಬಂದು ಜಾಯ್ನ್ ಆಗ್ತಾರೆ ಸಾಕಷ್ಟು ಜನ ಲೀಡರ್ಸ್ ಬಂದು ಜಾಯ್ನ್ ಆಗ್ತಾರೆ ಸೊ ಅದರಿಂದ ಬೆಳಗ್ಗಿಂದ ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ಲೀಡರ್ಸ್ ಕೂಡ ಅನುದಾನ ಕೊರತೆ ಇದ್ದರೂ ಕೂಡ ಗುರುವಾರ ಗುರುವಾರ ನನ್ನ ಕೆಲಸ ಏನು ಅಂತಂದರೆ ಎಲ್ಲ ಕಮಿಟಿಗೆ ಮೀಟ್ ಮಾಡೋದು ಎಲ್ಲ ಮಿನಿಸ್ಟರ್ ಮೀಟ್ ಮಾಡೋದು ಅನುದಾನ ಬೇಡ್ಕೊಂಬರೋದು ಎಷ್ಟೋ ಅಷ್ಟು ಅನುದಾನ ಕಿತ್ಕೊಂಡ್ಬಂದು ನಾನು ಕೈಲಾದಷ್ಟು ಕೆಲಸ ಮಾಡ್ತಾಯಿದ್ದೀನಿ ಮುಂಬರುವ ದಿವಸ ಇನ್ನು ಎರಡೂರು ವರ್ಷ ಒಳಗಡೆ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟು ಕೆಲಸ ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಬೀಳ್ತೀನಿ ಇದಕ್ಕೆ ಅವಕಾಶ ಈಗ ತಾನೇ ನೋಡೋರಿಗೆ ನೂರು ವರ್ಷ ಅವ್ರಿಗೆ ಈಗ ತಾನೇ ನಮ್ಮ ಅಧ್ಯಕ್ಷರು ಜಾಯ್ನ್ ಆಗಿದ್ದಾರೆ ಏನಿವತ್ತು ಮೂರು ಮೂರು ಹತ್ತು ಕೋಟಿ ಕಾರ್ಯಕ್ರಮನ ಇವತ್ತು ನೆರವೇರಿಸಿಕೊಟ್ಟಿದ್ವಿ ಈ ನೆರವೇರಿಗೆ ಎಲ್ಲ ಸಹಕರಿಸಿದಿರಿ ಮುಂದೆ ಕೂಡ ಸಹಕರಿಸಿ ನಾಳೆ ಅಥವಾ ನಾಳಿದ್ದು ಕಾರ್ಯಕ್ರಮ ಅನೌನ್ಸ್ ಮಾಡ್ತೀನಿ ತೈಲೂರು ಹೋಬಳಿಯ ಸಾಕಷ್ಟು ಸುಮಾರು ಹದಿನಾರು ಹದಿನೇಳು ಕಾಮಗಾರಿ ಪೂಜೆಗೆ ಪೆಂಡಿಂಗ್ ಇದೆ ಅದಾದಮೇಲೆ ಅವ್ನಿ ಹೋಬಳಿ ಅದಾದಮೇಲೆ ದುಕ್ಷಂದ್ರ ಹೋಬಳಿ ಒಂದೊಂದು ಹೋಬಳಿಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ನಿನ್ನೆ ತಾನೇ ಅಪ್ರೂವಲ್ ಆಗಿ ಬಂದಿದೆ ಇನ್ನೊಂದು ಇಪ್ಪತ್ತೈದು ಕೋಟಿ ಅದಕ್ಕೂ ಕೂಡ ರೋಡ್ಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದಾದ ಮೇಲೆ ಕೆ ಬೈಪಲ್ಲಿ ರೋಡ್ ತುಂಬ ಅಧ್ವಾನ ಆಗಿತ್ತು ನಾನು ಬರೋಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ಹದಿನೈದು ವರ್ಷಗಳಾಗಿತ್ತು ಅದು ಮಕ ನೋಡಿ ಏನು ಟಾರ್ ಮಕ ನೋಡಿ ಅದಲ್ವಾ ಸುಮಾರು ಹದಿಮೂರು ಕೋಟಿ ಹತ್ತು ಲಕ್ಷದಲ್ಲಿ ಈ ರೋಡ್ನ ಸುಸೂತ್ರವಾಗಿ ವ್ಯವಸ್ಥೆ ಮಾಡಿದ್ವಿ ಇದಾದ ಮೇಲೆ ಗೂಕುಂಟೆಯಿಂದ ಮತ್ತು ಈ ಪ್ಯಾಚ್ ನಾಲ್ಕು ಕಿಲೋಮೀಟರ್ ಏನಿದೆ ಅದು ಕೂಡ ಕಂಟಿನ್ಯೂ ಆರು ಕೋಟಿ ಅಮೌಂಟ್ ಹಾಕೊಂಡ್ಬಂದಿದ್ವಿ ಸೊ ಮುಂದಿನ ದಿವಸ ಕೂಡ ಕೇವಲ ಕೆಲವೇ ದಿನಕ್ಕೂ ಅದನ್ನು ಕಂಟಿನ್ಯೂ ಮಾಡಿ ಒಳ್ಳೆ ಓಡಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಪತ್ರಕರ್ತ ಮಾಧ್ಯಮದವರು ಅವೆಲ್ಲ ಹೆಲ್ಪ್ ಮಾಡಿದ್ರು ಬೆಳಗ್ಗೆಯಿಂದ ಸೊ ನಿಮಗೂ ಕೂಡ ಹಾಗೂ ಎಲ್ಲ ಲೀಡರ್ ಕೂಡ ಎಲ್ಲ ಕಾರ್ಯಕರ್ತರು ಬಂದು ಕೂಡ ನನ್ನ ಕಡೆಯಿಂದ ಕೃತಜ್ಞ ಸಲ್ಲಿಸ್ತೀನಿ के क्षेत्र से स्थित हो रहा है कृपया मैं विश्वकामना समिति कलियो गया उस मकाद है बहुत भैया मेंबर का भी रहा श्री एस एस कृष्ण आज मित्र से बहुत बहुत आरे और हम क्षेत्र बंधुकारिन समस्त निकुंडला मैं वर्तमान अनुव्यवहारिक चांद्रमान्यन प्रभु आदि सस्य संवत्थरणान सत्यदेव तथा विश्वनाथला अब गौ सस्य संवत्थरणान मध्ये श्रीमत विश्वभूषण नाम संवत्सरे अच्छी नौसिखिया नौसिखिया चल रही है ना ना अच्छा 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 नहीं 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 ना सर मेडम सर मेडम सर है ना नार्म ये ये लोग कितना किसने मिले